ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಪಿಲ್ಲಮ್ಮನವರು ಮತ್ತು ಸಹೋದರರು, ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಸದಸ್ಯರು, ಶ್ರೀ ಯಲ್ಲಮ್ಮದೇವಿ ಎಂಟರ್ಪ್ರೈಸ್ನ ಚೇರ್ಮನ್ ಹಾಗೂ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಎಂ ಗಜೇಂದ್ರರವರ ಜನಪರ ಅಭಿವೃದ್ಧಿ ಕೆಲಸಗಳಿಗೆ, ಸಾಧನೆಗೆ ಸ್ಥಳೀಯ ಜನಸಾಮಾನ್ಯರ ಜನಮೆಚ್ಚುಗೆ. ಹುಲಿಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಿಲ್ಲಮ್ಮನವರ 18 ತಿಂಗಳ ಅಧಿಕಾರಾವಧಿಯಲ್ಲಿ ಮಾಡಿದ ಜನಪರ ಅಭಿವೃದ್ಧಿ ಕೆಲಸಗಳಿಗೆ ಹಿಡಿದ ಕನ್ನಡಿಯಾಗಿ ಇವರ ಈ ಜನಪರ ಅಭಿವೃದ್ಧಿ ಕೆಲಸಗಳನ್ನು ಸಮಾಜಕ್ಕೆ ತಿಳಿಸುವ ಹಾಗೂ ತೋರಿಸುವ ಪ್ರಯತ್ನದಲ್ಲಿ ಸಾಧನೆಯ ಹೆಜ್ಜೆ ಗುರುತು ನಿಮ್ಮ ಮುಂದೆ. ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ 10 ಹಳ್ಳಿಗಳಿಗೂ ಉಚಿತವಾಗಿ ವೈಯಕ್ತಿಕ ಖರ್ಚಿನಲ್ಲಿ ಟ್ರ್ಯಾಕ್ಟರ್ ಖರೀದಿಸಿ ಉಚಿತವಾಗಿ ಸಾವಿರಾರು ಜನಸಾಮಾನ್ಯರಿಗೆ ಕುಡಿಯುವ ನೀರು ಸರಬರಾಜು ಮಾಡುತ್ತಿರುವ ಆಧುನಿಕ ಭಗೀರಥ. ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಸಾಮಾನ್ಯರಿಗೆ ಅನುಕೂಲವಾಗಲೆಂದು ಸಾರ್ವಜನಿಕ ಆಸ್ಪತ್ರೆ ನಿರ್ಮಾಣಕ್ಕೆ 1 ಎಕರೆ ಜಾಗ, ಪಶುವೈದ್ಯಕೀಯ ಆಸ್ಪತ್ರೆ ನಿರ್ಮಾಣಕ್ಕೆ 20 ಕುಂಟೆ ಜಾಗ ಹಾಗೂ ಹಿಂದೂ ರುದ್ರಭೂಮಿ ಸ್ಮಶಾನಕ್ಕೆ 1 ಎಕರೆ 6 ಕುಂಟೆ ಜಾಗ ಹಾಗೂ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ 35 ಕುಂಟೆ ಜಾಗ ಗುರುತಿಸಿ ಮೇಲಿನ ಎಲ್ಲ ಕಟ್ಟಡ ನಿರ್ಮಿಸಲು ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳಿಂದ ಭೂಮಿ ಮಂಜೂರು ಅನುಮೋದನೆಯ ಆದೇಶ ತಂದ ಅತ್ಯುತ್ತಮ ಜನಪ್ರತಿನಿಧಿಗಳು ಇವರು. ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 10 ಹಳ್ಳಿಗಳ ಜನಸಂದಣಿ ಪ್ರದೇಶ ವೃತ್ತಗಳಲ್ಲಿ 10 ಹೈ ಮಾಸ್ಕ್ ಬೀದಿ ದೀಪ ಅಳವಡಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಿಲ್ಲಮ್ಮನವರು ಹಾಗೂ ಎಂ ಗಜೇಂದ್ರರವರು 2024-25ನೇ ಸಾಲಿನ ತಮ್ಮ ಅಧಿಕಾರಾವಧಿಯಲ್ಲಿ ವಿವಿಧ ಶೀರ್ಷಿಕೆ ಅಡಿಯ ಕ್ರಿಯಾ ಯೋಜನೆ ಅಡಿ ಸುಮಾರು 7ರಿಂದ 8 ಕೋಟಿ ರು ವೆಚ್ಚದ ಕಾಮಗಾರಿಗಳು, ರಸ್ತೆಗಳು, ಒಳಚರಂಡಿ, ಚರಂಡಿ, ಸ್ಲ್ಯಾಬ್ ನಿರ್ಮಾಣ, ಮಾರಗೊಂಡನಹಳ್ಳಿ ಸರ್ಕಾರಿ ಶಾಲೆಯಿಂದ ಶಿಕಾರಿಪಾಳ್ಯ ಗ್ರಾಮದವರೆಗೆ 60 ಅಡಿಯ ಸಿಸಿ ರಸ್ತೆ ನಿರ್ಮಾಣ, ಸ್ಥಳೀಯ ಜನಸಾಮಾನ್ಯರಿಗೆ ಕಾವೇರಿ ನೀರು ತರಲು ಮತ್ತು ಕಾವೇರಿ ನೀರು ಕುಡಿಯಲು ಕೊಡಲು ಕಾವೇರಿ ಪೈಪ್ಲೈನ್ ಅಳವಡಿಕೆಗೆ ಸರ್ಕಾರದ ಅನುದಾನದಲ್ಲಿ 7.5 ಕೋಟಿ ಹಣ ಬಿಡುಗಡೆಗೆ ಹೋರಾಟ, ಸರ್ಕಾರ ಅನುಮೋದನೆ ಮತ್ತು ಜಾರಿಗೆ ತರಲು ನಿರಂತರ ಶ್ರಮ ವಹಿಸಿದ ಶ್ರಮಿಕ ಗಜೇಂದ್ರರವರು. ವರ್ಗ 1 ಮತ್ತು 15ನೇ ಹಣಕಾಸು ಯೋಜನೆ ಅಡಿ ಸುಮಾರು 8 ಕೋಟಿ ರು ವೆಚ್ಚದಲ್ಲಿ ಕಾಮಗಾರಿ, ಜನಪರ ಸಾಮಾನ್ಯ ಕಾಮಗಾರಿಗಳು ಪೂರ್ಣ. ಸಿಎಸ್ಆರ್ ಫಂಡ್ನಲ್ಲಿ ಕೆರೆ, ಕುಂಟೆ ಮತ್ತು ಉದ್ಯಾನವನಗಳ ಪುನರುಜ್ಜೀವನ, ಬಡವರಿಗೆ ಜನಸಾಮಾನ್ಯರಿಗೆ ಮೂಲಭೂತ ಸೌಕರ್ಯ, ಬೇಡಿಕೆಯ ಅವಶ್ಯಕತೆ ಇರುವ ಕೈಗಳಿಗೆ ಆಸರೆಯ ಕೈಗಳು ಇವರದು. ಬಡವರಿಗೆ ಜನಸಾಮಾನ್ಯರಿಗೆ ಕುಡಿಯಲು ನೀರು ಇಲ್ಲದ ಸಮಸ್ಯೆ ಆದಾಗ ತನ್ನ ವೈಯಕ್ತಿಕ ಆರ್ಥಿಕ ನೆರವಿನಿಂದ ಟ್ರ್ಯಾಕ್ಟರ್ ಖರೀದಿಸಿ 10 ಹಳ್ಳಿಗಳ ಗ್ರಾಮಗಳಿಗೆ ಪ್ರತಿದಿನ ನೀರು ಪೂರೈಸಿ ಬಡವರ ಜನಸಾಮಾನ್ಯರ ದಾಹ ನೀಗಿಸುತ್ತಿರುವ ಆಧುನಿಕ ಭಗೀರಥ ಜಲಜನಕ.
ಅಪಾರ ಜನರ ಅಚ್ಚುಮೆಚ್ಚಿನ ಜನ ಮೆಚ್ಚಿದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಜನಪರ ಕಾಳಜಿ ಉಳ್ಳ ನಾಗರಿಕ, ನಾಯಕ, ಜನಪ್ರತಿನಿಧಿ ಇವರು. ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಪಿಲ್ಲಮ್ಮನವರು ಮತ್ತು ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರೂ ಆದ ಎಂ ಗಜೇಂದ್ರರವರುಗಳ ಜನಪರ ಅಭಿವೃದ್ಧಿ ಕೆಲಸಗಳು, ಚಿಂತನೆ, ಸಹಾಯ ನಿಜವಾಗಿಯೂ ಸಮಾಜಕ್ಕೆ, ಇತರೆ ಗ್ರಾಮ ಪಂಚಾಯಿತಿ ಆಡಳಿತ ಜನಪ್ರತಿನಿಧಿಗಳಿಗೆ, ರಾಜ್ಯದ ಇತರ ಆಡಳಿತಕ್ಕೆ, ಆಧುನಿಕ ಸಮಾಜಕ್ಕೆ ಮಾದರಿ. ಪಂಚಾಯಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಮಾಡಿದ ಜನಸೇವೆ, ಸಹಾಯ, ಜನಪರ ಕೆಲಸಗಳನ್ನು ಒಂದಿಷ್ಟು ನಿಮ್ಮ ಮುಂದೆ ತಿಳಿಸಲು ಬಯಸುತ್ತಾ, ಇವರ ಅಳಿಲು ಸಾಧನೆಯನ್ನು ನಿಮ್ಮ ಮುಂದೆ ತೆರೆದ ಪುಸ್ತಕವನ್ನು ತೆರೆಯಲು ಚುಟುಕಾಗಿ ಹೇಳಲು ಬಯಸುತ್ತೇನೆ. ಬೆಂಗಳೂರು ನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಆನೇಕಲ್ ತಾಲೂಕು ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಚೇರ್ಮನ್ ಪಿಳ್ಳಮ್ಮನವರು ಹಾಗೂ ಸದಸ್ಯರು ಎಂ ಗಜೇಂದ್ರರವರು ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಅತ್ಯುತ್ತಮ ಜನಪ್ರತಿನಿಧಿಗಳು. ಮಾರಗೊಂಡನಹಳ್ಳಿ, ಶಿಕಾರಿಪಾಳ್ಯ ಹಾಗೂ ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿ ಜನಪರ ಕೆಲಸಗಳನ್ನು ಮಾಡಿದ ರಾಜ್ಯದ ಮಾದರಿ ಜನಪ್ರತಿನಿಧಿಗಳು. 1993ರಿಂದ ಹುಲಿಮಂಗಲ ಗ್ರಾಮ ಪಂಚಾಯಿತಿ ಆಡಳಿತದಲ್ಲಿ ಆಯ್ಕೆಯಾದ ಯಾವ ಅಧ್ಯಕ್ಷರು, ಜನಪ್ರತಿನಿಧಿಯೂ ಕೂಡ ಈ ರೀತಿಯ ಅಭಿವೃದ್ಧಿ ಜನಪರ ಕೆಲಸಗಳನ್ನು ಮಾಡಿದ ಇತಿಹಾಸವಿಲ್ಲ, ಹೆಜ್ಜೆ ಗುರುತು ಇಲ್ಲವೇ ಇಲ್ಲ. ಪಿಳ್ಳಮ್ಮನವರು ಅಧ್ಯಕ್ಷರಾದ ನಂತರ ಸಹೋದರ ಎಂ ಗಜೇಂದ್ರರವರ ಜೊತೆಗೂಡಿ ರಾಜಕೀಯ ಅಭಿವೃದ್ಧಿಯ ಆಡಳಿತ ಚಿಂತನೆಯ ಮಾರ್ಗದರ್ಶನದೊಂದಿಗೆ ಇವರು ಮಾಡಿದ ಅಭಿವೃದ್ಧಿ ಕೆಲಸಗಳು ಅಪಾರ. ಹುಲಿಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳು, ಸಾವಿರಾರು ಜನಸಾಮಾನ್ಯರು ಇವರ ಆಡಳಿತ ಅವಧಿಯಲ್ಲಿ ಮಾಡಿದ ಕೆಲಸವನ್ನು ಕೊಂಡಾಡುತ್ತಿದ್ದಾರೆ. ಇವರು ಮಾಡಿದ ಜನಪರ ಕೆಲಸಗಳು, ಸೇವೆ ನಿಜಕ್ಕೂ ಇತಿಹಾಸ. ಸಾವಿರಾರು ಜನಸಾಮಾನ್ಯರಿಗೆ ಸ್ವಂತ ಖರ್ಚಿನಿಂದ ಟ್ರ್ಯಾಕ್ಟರ್ ಮೂಲಕ ಸುಮಾರು 1.5 ವರ್ಷಗಳಿಂದ ವಾರದ 7 ದಿನವೂ ಕೂಡ ಕುಡಿಯುವ ನೀರು ಪೂರೈಕೆ ಮಾಡುತ್ತಿದ್ದಾರೆ. ಮಾರಗೊಂಡನಹಳ್ಳಿ, ಶಿಕಾರಿಪಾಳ್ಯ ಸೇರಿದಂತೆ ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಇತರೆ ಭಾಗಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿದಾಗ ಈ ಸಮಸ್ಯೆಯನ್ನು ಬಗೆಹರಿಸಲು ಕುಡಿಯುವ ನೀರು ಪೂರೈಕೆ ಮಾಡಿದ ಆಧುನಿಕ ಭಗೀರಥ ಎಂ ಗಜೇಂದ್ರರವರು ಎಂದರೆ ತಪ್ಪಾಗಲಾರದು. ಇವರು ಅಧ್ಯಕ್ಷರಾದ ನಂತರ ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಿಗೆ ಕಾವೇರಿ ನೀರು ತರಲು ಗುರಿ, ಸರ್ಕಾರದಿಂದ 7.5 ಕೋಟಿ ರು ಅನುದಾನ ಬಿಡುಗಡೆಗೆ ಹೋರಾಟ ಮತ್ತು ಶ್ರಮ, ಅನುಮೋದನೆ. 2024-25ನೇ ಸಾಲಿನ ಕ್ರಿಯಾ ಯೋಜನೆಯಲ್ಲಿ ಸುಮಾರು 7ರಿಂದ 8 ಕೋಟಿ ರು ವೆಚ್ಚದ ಕಾಮಗಾರಿಗಳು ಪೂರ್ಣ. ಹುಲಿಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಿಗೂ ಗ್ರಾಮದ ವೃತ್ತಗಳಲ್ಲಿ 10 ಹೈ ಮಾಸ್ಕ್ ಬೀದಿ ದೀಪಗಳನ್ನು ಅಳವಡಿಸಿದ್ದಾರೆ. ಯಾವುದೇ ಆಕ್ಷನ್ ಪ್ಲಾನ್ ಇಲ್ಲದೆ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲು 10 ಬೋರ್ವೆಲ್ ಕೊರೆಸಿದ್ದಾರೆ. ಚರಂಡಿ, ರಸ್ತೆ ಕಾಮಗಾರಿಗಳು, ಇತರೆ ನೂರಾರು ಸಾಮಾನ್ಯ ಕಾಮಗಾರಿಗಳು ಪೂರ್ಣ. ಮನೆ ಇಲ್ಲದವರಿಗೆ ವಸತಿ, ಸರ್ಕಾರಿ ಶಾಲೆ, ಆಸ್ಪತ್ರೆ, ಸಾರ್ವಜನಿಕ ಬಸ್ ನಿಲ್ದಾಣ, ಅಂಗನವಾಡಿ ಕೇಂದ್ರಗಳ ಪುನರುಜ್ಜೀವನ ಮತ್ತು ಆಧುನೀಕರಣ, ಗ್ರಾಮಗಳಿಗೆ, ಬಡವರ ಮನೆಗಳಿಗೆ ಶೌಚಾಲಯ ನಿರ್ಮಾಣ, ಇದೆಲ್ಲವನ್ನು ನೇರವಾಗಿ ಇವರೇ ನಿಂತು ಜನಪರ ಕೆಲಸ ಮಾಡಿದ ಹೆಗ್ಗಳಿಕೆ ಅಧ್ಯಕ್ಷರಾದ ಪಿಲ್ಲಮ್ಮನವರು ಹಾಗೂ ಗಜೇಂದ್ರರವರಿಗೆ ಸಲ್ಲುತ್ತದೆ. ಯಾವುದೇ ಅಪೇಕ್ಷೆ ಮತ್ತು ವಾಮ ಮಾರ್ಗದ ಮೂಲಕ ತನ್ನ ವೈಯಕ್ತಿಕ ಅಭಿವೃದ್ಧಿ, ಹಣ ಮಾಡುವ ಉದ್ದೇಶವಿಲ್ಲದೆ ಜನಪರ ಅಭಿವೃದ್ಧಿ ಚಿಂತನೆ ದೃಷ್ಟಿಯಿಂದ ಕೆಲಸ ಮಾಡಿದ ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಚೇರ್ಮನ್ ಪಿಲ್ಲಮ್ಮನವರು ಮತ್ತು ಗಜೇಂದ್ರರವರು. ಸಾರ್ವಜನಿಕ ಆಸ್ಪತ್ರೆ, ಪಶುವೈದ್ಯಕೀಯ ಆಸ್ಪತ್ರೆ, ಸ್ಮಶಾನ ಮತ್ತು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಒಟ್ಟಾರೆ 4.5 ಎಕರೆ ಜಾಗ ಅನುಮೋದನೆಯ ಆದೇಶ ತಂದ ಹೆಗ್ಗಳಿಕೆ ಇವರದು. ಇವೆಲ್ಲ ಮಹತ್ ಕಾರ್ಯಗಳಿಗೆ ಪ್ರೇರಣೆ ಭಾರತ ರತ್ನ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಇವರಿಗೆ ಸ್ಫೂರ್ತಿ. ಇವರ ಸಂವಿಧಾನವೇ ಇವರಿಗೆ ಮಾರ್ಗದರ್ಶನ.